ಕೃಷ್ಣನು ವಾಸ್ತವವಾಗಿ ದೇವಕಿ ಮತ್ತು ವಸುದೇವರ ಮಗನಾದರೂ ಕಂಸನ ಕ್ರೂರ ಕಾರ್ಯಗಳಿಂದ ವಸುದೇವನು ಮಗನ ಜನ್ಮದ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗಲೇ ಇಲ್ಲ. ಆದರೆ ಕೃಷ್ಣನ ಸಾಕು ತಂದೆಯಾದ ನಂದ ಮಹಾರಾಜನು ಕೃಷ್ಣನ ಜನನವನ್ನು ಉತ್ಸವವಾಗಿ ಆಚರಿಸಿದ. ಯಶೋದೆಯು ಒಂದು ಗಂಡು ಮಗುವನ್ನು ಹೆತ್ತಳು ಎಂದು ಮರುದಿನ ಪ್ರಕಟಿಸಲಾಯಿತು. ಜನನದ ಹಬ್ಬವನ್ನು ಆಚರಿಸಲು ನಂದ ಮಹಾರಾಜನು ವಿದ್ವಾಂಸರ, ಜೋಯಿಸರನ್ನು, ಬ್ರಾಹ್ಮಣರನ್ನು ಆಹ್ವಾನಿಸಿದನು. ಮಗುವಿನ ಜನನವಾದ ನಂತರ ಜೋಯಿಸರು ಹುಟ್ಟಿದ ಸಮಯದ ಆಧಾರದ ಮೇಲೆ ಅದರ ಮುಂದಿನ ಜೀವನದ ಜಾತಕವನ್ನು ಸಿದ್ಧ ಮಾಡುತ್ತಾರೆ. ಮಗುವು ಹುಟ್ಟಿದ ನಂತರ ಇನ್ನೊಂದು ಕಾರ್ಯಗಳು ನಡೆಯುತ್ತದೆ. ಕುಟುಂಬದವರು ಸ್ನಾನ ಮಾಡಿ ಆಭರಣಗಳಿಂದ, ಮಾಲೆಗಳಿಂದ ಅಲಂಕಾರ ಮಾಡಿಕೊಳ್ಳುತ್ತಾರೆ. ಅನಂತರ ಮಗುವಿನ ಮುಂದಿನ ಜೀವನದ ವಿಷಯವನ್ನು ಕೇಳಲು ಮಗುವಿನ ಜೊತೆ ಜೋಯಿಸರು ಮುಂದೆ ಬರುತ್ತಾರೆ. ನಂದ ಮಹಾರಾಜನು ಕುಟುಂಬದ ಇತರ ಸದಸ್ಯರಿಗೂ ಸುಂದರವಾದ ಉಡುಪುಗಳನ್ನು ಧರಿಸಿ ಮಗು ಹುಟ್ಟಿದ ಸ್ಥಳದ ಬಳಿ ಕುಳಿತು ಅಲ್ಲಿದ್ದ ಬ್ರಾಹ್ಮಣರೆಲ್ಲ ವಿಧಿಯನುಸಾರ ಶುಭ ಮಂತ್ರಗಳನ್ನು ಪಠಿಸಿದರು. ಜೋಯಿಸರು ಮಗುವಿನ ಜನನದ ಸಮಾರಂಭವನ್ನು ನಡೆಸಿದರು. ಇಂಥ ಸಂದರ್ಭದಲ್ಲಿ ದೇವತೆಗಳನ್ನು, ಪೂರ್ವಿಕರನ್ನು ಪೂಜೆ ಮಾಡುತ್ತಾರೆ. ನಂದ ಮಹಾರಾಜನು ಅಲಂಕೃತರಾಗಿ ಆಭರಣಗಳಿಂದ ಬೆಡಗುಗೊಳಿಸುವ 2 ಲಕ್ಷ ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಅವನು ಗೋವುಗಳನ್ನು ದಾನ ಮಾಡಿದ್ದಲ್ಲದೆ ಜರತಾರಿ, ಅಂಚಿನ ಉಡುಪುಗಳು, ಹಲವು ಆಭರಣಗಳನ್ನು ಮತ್ತು ರಾಶಿ ರಾಶಿ ಧಾನ್ಯಗಳನ್ನು ದಾನ ಮಾಡುತ್ತಾನೆ. ವೇದಗಳ ಆದೇಶಗಳ ಪ್ರಕಾರ ಬ್ರಾಹ್ಮಣರಿಗೆ ಹಸುಗಳನ್ನು, ಚಿನ್ನಗಳನ್ನು ದಾನ ಮಾಡುವುದರ ಮೂಲಕ ಇಂಥ ಸಂಪತ್ತನ್ನು ಪರಿಶುದ್ಧಗೊಳಿಸಬೇಕು. ಬ್ರಾಹ್ಮಣರಿಗೆ ಧಾನ್ಯವನ್ನು ಕೊಡುವುದರಿಂದ ನವಜಾತ ಶಿಶುಗಳು ಪರಿಶುದ್ಧವಾಗುತ್ತದೆ.